ನಮಸ್ಕಾರ ವೀಕ್ಷಕರೇ, ನಾನು Hariharapura Manjunath. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ವಿಶ್ವವಿಖ್ಯಾತವಾದಂಥ ಮೈಸೂರು ದಸರಾ ನಡೆಯಲಿದೆ. ಶತಮಾನಗಳ ಇತಿಹಾಸವಿರುವ ಮೈಸೂರು ದಸರಾ ಮೊದಲು ಅರಸರ ಕಾಲದಲ್ಲಿ ರಾಜರೇ ಅಂಬಾರಿಯ ಮೇಲೆ ಬರ್ತಾಯಿದ್ರು. ರಾಜರ ಕಾಲ ಮುಗಿದ ಮೇಲೆ ಚಾಮುಂಡೇಶ್ವರಿಯ ವಿಗ್ರಹವನ್ನು ಅಂಬಾರಿಯಲ್ಲಿ ಕುಳ್ಳಿರಿಸಿ ಇಡೀ ನಗರದಲ್ಲಿ ಒಂದು ಮೆರವಣಿಗೆಯನ್ನು ಮಾಡುವ ಮೂಲಕ 10-11 ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ದಸರಾವನ್ನು ಆಚರಿಸ್ತೀವಿ. ಒಂದು ನಾಡ ಹಬ್ಬ ಅಂತ ಇದನ್ನು ಕರಿತೀವಿ. ಇಂಥದ್ದೊಂದು ಹಬ್ಬವನ್ನು ಪ್ರತಿ ವರ್ಷ ಕನ್ನಡಿಗರಷ್ಟೇ ಅಲ್ಲದೆ ದೇಶ ವಿದೇಶಗಳಿಂದ ಬರುವಂಥ ಪ್ರವಾಸಿಗಳು ಕಣ್ತುಂಬಿಕೊಳ್ಳೋದನ್ನು ನಾವು ನೋಡಿದ್ದೀವಿ. ಇಂಥ ಒಂದು ದಸರಾ ಸಂಭ್ರಮದಿಂದ ಸಂತೋಷದಿಂದ ಆಚರಿಸಬೇಕೇ ಹೊರತು ಯಾವುದೇ ಒಂದು ವಿವಾದಗಳ ಮಧ್ಯದಲ್ಲಿ ಅಲ್ಲ. ಆದರೆ ಇವತ್ತು ಪ್ರತಿಯೊಂದು ಘಟನೆಗಳು, ಪ್ರತಿಯೊಂದು ವಿಚಾರವೂ ವಿವಾದಗಳ ಹುಟ್ಟಿಗೆ ಕಾರಣವಾಗಿರೋದು ನಮ್ಮ ದುರದೃಷ್ಟ. ಈ ವರ್ಷದ ಮೈಸೂರು ದಸರಾ ಕೂಡ ಒಂದು ವಿವಾದಕ್ಕೆ ಕಾರಣವಾಗಿದೆ. ಸರ್ಕಾರದ ಒಂದು ಕಣ್ಗಾವಲಿನಲ್ಲಿ ನಡೆಯುವಂಥ ಈ ಒಂದು ಉತ್ಸವವನ್ನು ಉದ್ಘಾಟನೆ ಮಾಡೋದಕ್ಕೆ ಈ ಬಾರಿ ಬೂಕರ್ ಪ್ರಶಸ್ತಿಯನ್ನು ಗಳಿಸಿರುವಂಥ banumushtaq ಅವರನ್ನು ಆಯ್ಕೆ ಮಾಡಿದ್ದಾರೆ. ಅನೇಕರು ಈ ಆಯ್ಕೆಯನ್ನು ವಿರೋಧಿಸ್ತಾ ಇದ್ದಾರೆ. ಆದರೆ ಸರ್ಕಾರ ತನ್ನ ನಿಲುವಿಗೆ ತಾನು ಅಂಟಿಕೊಂಡಿದೆ. banumushtaq ಅವರು ಧರ್ಮದಿಂದ ಮುಸ್ಲಿಮರಾಗಿರಬಹುದು, ಆದರೆ ಅವರೊಬ್ಬ ಕನ್ನಡತಿ, ಜೊತೆಗೆ ಕನ್ನಡದ ಒಬ್ಬ ಸಾಹಿತಿ, ಹೋರಾಟಗಾರ್ತಿ ಕೂಡ. ಅಂಥವರು ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡ್ತಾರೆ ಅಂದರೆ ಕನ್ನಡಿಗರು ಹೆಮ್ಮೆ ಪಡಬೇಕು. ಆದರೆ ಇಲ್ಲಿ ಬೇರೆ ಬೇರೆ ಸಂಗತಿಗಳು ಥಳುಕು ಹಾಕಿಕೊಂಡಿರುವುದರಿಂದಾಗಿ ಒಂದಿಷ್ಟು ವಿವಾದಗಳ ಹುಟ್ಟಿಗೆ ಕಾರಣವಾಗಿದೆ. ಈಗಾಗಲೇ ಈ ಆಯ್ಕೆಯನ್ನು ವಿರೋಧಿಸಿ ಮೈಸೂರಿನ ಸಂಸದ ಪ್ರತಾಪ್ ಸಿಂಹ ಅವರು, ಪ್ರೊಫೆಸರ್ SR Leela ಅವರು ಹಾಗೂ ಬಸವರಾಜ್ ಯತ್ನಾಳ್ ಅವರು ಬೇಕಾದಷ್ಟು ಜನ ಮಾತನಾಡಿದ್ದಾರೆ. ಕೆಲವು ಯೂಟ್ಯೂಬ್ ಸಂಚಿಕೆಗಳು ಕೂಡ ಬಂದಿದೆ. ಈ ಒಂದು ಆಯ್ಕೆಯನ್ನು ವಿರೋಧಿಸೋದಾಗಲಿ ಅಥವಾ ಅದನ್ನು ಬೆಂಬಲಿಸೋದಾಗಲಿ ನಮ್ಮ ಉದ್ದೇಶ ಅಲ್ಲ. ಆದರೆ ಕನ್ನಡ ನಾಡಿನ ಸಂಸ್ಕೃತಿಯ ಪ್ರತೀಕವಾಗಿರುವಂಥ ನಾಡ ಹಬ್ಬ ಇಂಥ ವಿವಾದಗಳ ಮಧ್ಯದಲ್ಲಿ ನಡಿಬೇಕಾ ಅನ್ನುವ ಪ್ರಶ್ನೆಯನ್ನು ಇಟ್ಕೊಂಡು ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕೆಲವು ದಿನಗಳ ಹಿಂದೆ ಸರ್ಕಾರದ ಪ್ರತಿನಿಧಿಯಾಗಿ ಉಪಮುಖ್ಯಮಂತ್ರಿ DK Shivakumar ಅವರು ಕಲಾವಿದರ ಬಗ್ಗೆ ಮಾತಾಡುವಾಗ ಅವರ ನಟ್ಟು ಬೋಲ್ಟ್ಗಳನ್ನು ನಾವು ಟೈಟ್ ಮಾಡ್ತೀವಿ, ನಮಗೆ ಗೊತ್ತಿದೆ, ನಮ್ಮ ಪಕ್ಷಕ್ಕೆ ಬೆಂಬಲಿಸುವವರಿಗೆ ಸೂಕ್ತವಾದ ಸ್ಥಾನಮಾನಗಳು ಸಿಗತ್ತೆ, ಹಾಗಿಲ್ಲದೆ ಇರೋರಿಗೆ ನಟ್ಟು ಬೋಲ್ಟ್ಗಳನ್ನು ಟೈಟ್ ಮಾಡ್ತೀವಿ ಅಂತ ಹೇಳಿದ್ದು ಒಂದು ವಿವಾದವಾಗಿತ್ತು. ಅದಕ್ಕೆ ಅವರು ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಒಂದು ಪಕ್ಷ ಅಧಿಕಾರದಲ್ಲಿದ್ದಾಗ ಅದರ ಬೆಂಬಲಿತರಿಗೆ ಸ್ಥಾನಮಾನಗಳು ಸಿಗತ್ತೆ ಅನ್ನೋದು ಎಲ್ಲ ಪಕ್ಷಗಳಿಗೂ ಗೊತ್ತಿದೆ, ಜನಗಳಿಗೂ ಗೊತ್ತಿದೆ. ಆದರೆ ಅದನ್ನು ಬಾಯಿ ಬಿಟ್ಟು ಯಾರೂ ಹೇಳ್ತಾ ಇರಲಿಲ್ಲ. DK Shivakumar ಅವರು ಅದನ್ನು ಧೈರ್ಯವಾಗಿ ಬಾಯಿ ಬಿಟ್ಟು ಹೇಳಿದ್ರು ಅಷ್ಟೇ. ಆದರೆ ಭಾನು ಮುಷ್ತಾಕ್ ಅವರು ಒಬ್ಬ ಸಾಹಿತಿಯಾಗಿ, ವಕೀಲೆಯಾಗಿ, ಹೋರಾಟಗಾರ್ತಿಯಾಗಿ ಯಾವುದೇ ಒಂದು ಪಕ್ಷಕ್ಕೂ ಸೇರಿದವರಲ್ಲ. ಕನ್ನಡಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿಯನ್ನು ಈ ವರ್ಷ ತಂದುಕೊಡುವ ಮೂಲಕ ನಮಗೆ ಒಂದು ಹೆಮ್ಮೆಯನ್ನು ಅವರು ತಂದಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಅವರನ್ನು ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿರಬಹುದು, ಅದು ತಪ್ಪಲ್ಲ. ಆದರೆ ಇಲ್ಲಿ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಎತ್ತಿರುವಂಥ ಒಂದು ಪ್ರಶ್ನೆ ಅಂದರೆ, ಭಾನು ಮುಷ್ತಾಕ್ ಅವರು ಮುಸ್ಲಿಂ ಧರ್ಮದವರು, ಅವರ ಬಗ್ಗೆ ನಮಗೆ ಗೌರವ ಇದೆ, ಅವರ ಸಾಹಿತ್ಯವನ್ನು ನಾವು ಗೌರವಿಸ್ತೀವಿ. ಆದರೆ ದಸರಾ ಹಿಂದೂಗಳ ಹಬ್ಬ ಆಗಿರೋದ್ರಿಂದ ಅಲ್ಲಿ ಔಪಚಾರಿಕವಾಗಿ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಆರತಿಯನ್ನು ಬೆಳಗಬೇಕಾಗಿರೋದ್ರಿಂದ ಈ ಕೆಲಸಗಳನ್ನು ಭಾನು ಮುಷ್ತಾಕ್ ಅವರು ಮಾಡ್ತಾರಾ, ಅವರ ಒಪ್ಪಿಗೆಯನ್ನು ನೀವು ಪಡೆದಿದ್ದೀರಾ ಅಂತ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕೆಲವು ಕಡೆಗಳಿಂದ ಬರ್ತಾ ಇರುವಂಥ ಕೂಗು ಯಾವ ರೀತಿಯದ್ದು ಅಂದರೆ, ಸಾಹಿತಿಗಳಿಗೆ ಸಾಹಿತ್ಯ ಸಮ್ಮೇಳನ ಇದೆ, ಬರಲಿರುವ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಅವರನ್ನು ಅಧ್ಯಕ್ಷೆಯನ್ನಾಗಿ ಮಾಡಿ ಅವರಿಗೆ ಸೂಕ್ತ ಸ್ಥಾನಮಾನವನ್ನು ಕೊಡಬಹುದಾಗಿತ್ತು. ದಸರಾ ಒಂದು ನಾಡ ಹಬ್ಬ, ನಮ್ಮ ಒಂದು ಪರಂಪರೆ, ಇದನ್ನು ಉದ್ಘಾಟನೆ ಮಾಡೋದಕ್ಕೆ ಅವರನ್ನು ಆಯ್ಕೆ ಮಾಡಿ ಮುಜುಗರವನ್ನು ಸೃಷ್ಟಿಸುವ ಬದಲು ಈ ವರ್ಷ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗಿರುವಂಥ ಹಿರಿಯರು ananthnag ಅವರಿದ್ದರಲ್ಲ, ಅವರನ್ನು ಆಯ್ಕೆ ಮಾಡಬಹುದಾಗಿತ್ತಲ್ಲ. ಅಥವಾ ನೀವು ಪ್ರಶಸ್ತಿ ಗಳಿಸಿದ್ದನ್ನೇ ಒಂದು ಮಾನದಂಡವಾಗಿ ಇಟ್ಕೊಳ್ಳೋದಾದರೆ, ಕಳೆದ ವರ್ಷ ಶ್ರೇಷ್ಠ ನಟ ರಾಷ್ಟ್ರೀಯ ಪ್ರಶಸ್ತಿಯನ್ನು ಗಳಿಸಿರುವಂಥ rishabshetty ಅವರಿದ್ದರಲ್ಲ, ಅವರನ್ನು ಆರಿಸಬಹುದಾಗಿತ್ತಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಕೆಲವರು ಈಗಾಗಲೇ 4 ಜನ ಮಹಿಳೆಯರು ದಸರಾ ಉದ್ಘಾಟನೆಯನ್ನು ಮಾಡಿದ್ದಾರೆ, 5ನೇ ಬಾರಿಗೆ ಒಬ್ಬ ಮಹಿಳೆಗೆ ಅವಕಾಶ ಸಿಕ್ಕಿದೆ, ಮಹಿಳೆಯರಿಗೂ ನಾವು ಸಮಾನತೆಯನ್ನು ಕೊಡಬೇಕು ಅಂತ ಮಾತನಾಡುವ ಈ ಹೊತ್ತಿನಲ್ಲಿ ಅದು ಸರಿಯಾದ ಕ್ರಮ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೆಲವರು ಹೇಳೋದು, ನೀವು ಬೂಕರ್ ಪ್ರಶಸ್ತಿಯನ್ನೇ ಆಧಾರವಾಗಿಟ್ಕೊಂಡು ಅವರನ್ನು ಆರಿಸಿರೋದಾದರೆ ಆ ಪ್ರಶಸ್ತಿ ಅವರಿಗೆ ಲಭ್ಯವಾಗೋದಕ್ಕೆ ಅವರಷ್ಟೇ ಕಾರಣಕರ್ತರು ಅದನ್ನು ಅನುವಾದ ಮಾಡಿ ವಿದೇಶಗಳಲ್ಲಿ ಅದರ ಬಗ್ಗೆ ಪ್ರಚಾರವನ್ನು ಮಾಡಿ ಆ ಒಂದು ಪ್ರಶಸ್ತಿ ಲಭ್ಯವಾಗೋದಕ್ಕೆ ಕಾರಣವಾಗಿರುವವರು ದೀಪಾ ಭಾಸ್ತಿಯವರು. ಜಂಟಿಯಾಗಿ ಅವರಿಗೆ ಆ ಪ್ರಶಸ್ತಿಯನ್ನು ಕೊಡಮಾಡಿರೋದ್ರಿಂದ ಇಬ್ಬರನ್ನೂ ಈ ಒಂದು ಉದ್ಘಾಟನೆಗೆ ಆರಿಸಬಹುದಾಗಿತ್ತಲ್ಲ ಅಂತ. ಹಾಗೆ ಆರಿಸಿದ್ದಿದ್ರೆ ಬಹುಶಃ ಬಸವರಾಜ ಪಾಟೀಲ್ ಯತ್ನಾಳ್ ಅವರ ಪ್ರಶ್ನೆಗೆ ಉತ್ತರ ಸಿಕ್ತಿತ್ತೇನೋ. ಯಾಕೆಂದರೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಹಾಗೂ ದೀಪ ಬೆಳಗುವ ಕೆಲಸವನ್ನು ದೀಪಾ ಭಾಸ್ತಿಯವರ ಕೈಯಲ್ಲಿ ಮಾಡಿಸಬಹುದಾಗಿತ್ತು. ಉಳಿದ ಕಾರ್ಯಕ್ರಮಗಳನ್ನು banumushtaq ಅವರ ಕೈಯಲ್ಲಿ ಮಾಡಿಸಬಹುದಾಗಿತ್ತು. ಆಗ ಸರ್ಕಾರಕ್ಕೂ ಇರುಸು ಮುರುಸು ಇರ್ತಾ ಇರಲಿಲ್ಲ, ಜನಗಳು ಒಂದು ರೀತಿಯಲ್ಲಿ ಟೀಕೆ ಮಾಡುವಂಥ ಒಂದು ಪರಿಸರ ಇರ್ತಾ ಇರಲಿಲ್ಲ. ಆದರೆ ಮುಂದೆ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡದೆ ನಮ್ಮ ಸರ್ಕಾರಗಳು ಹೆಜ್ಜೆ ಇಡೋದ್ರಿಂದ ಈ ರೀತಿಯ ವಿವಾದಗಳು ಉಂಟಾಗುತ್ತೆ. ಇತ್ತೀಚೆಗೆ ತಾನೇ RCB ವಿಜಯೋತ್ಸವವನ್ನು ಆಚರಿಸುವ ಒಂದು ತರಾತುರಿಯಲ್ಲಿ ಅಮಾಯಕ ಜನರ ಪ್ರಾಣ ಹೋಗಿದ್ದು, ಅದರ ಜವಾಬ್ದಾರಿಯನ್ನು ಒಬ್ಬರು ಮತ್ತೊಬ್ಬರ ಮೇಲೆ ಎತ್ತಿ ಹಾಕಿದ್ದು, ಇಂಥದ್ದನ್ನೆಲ್ಲ ನಾವು ನೋಡಿದ್ದೀವಿ. ಇವತ್ತು ಸರ್ಕಾರಕ್ಕೆ ಯಾವುದೇ ಕೆಲಸವನ್ನು ಮಾಡಿದ್ರೂ ತನಗೆ ವಿಧಾನಸಭೆಯಲ್ಲಿ ಬಹುಮತ ಇದೆ, ಆದ್ದರಿಂದ ನಾನು ಜಯಿಸ್ಕೋತೀನಿ ಅನ್ನುವಂಥ ಒಂದು ಧೋರಣೆ ಇರಬಹುದು. ಆದರೆ ಸದಾಕಾಲ ಕಾಲ ಹೀಗೆ ಇರೋದಿಲ್ಲ. ಮುಂದೆ ನಾವು ಜನರಿಗೆ ಉತ್ತರ ಕೊಡಬೇಕಾಗುತ್ತೆ, ಜನರ ಬಳಿ ಹೋಗಬೇಕಾಗತ್ತೆ. ಆದ್ದರಿಂದ ಜನರ ಭಾವನೆಗಳೊಂದಿಗೆ ಆಟವಾಡೋದನ್ನು ಸರ್ಕಾರಗಳು ನಿಲ್ಲಿಸಬೇಕು. ಇಂಥದ್ದೊಂದು ಪ್ರಮುಖವಾದ ನಿರ್ಧಾರವನ್ನು ತಗೊಳ್ಳುವಾಗ ಅದಕ್ಕೆ ಒಂದಿಷ್ಟು ಜನರ ಒಂದು ಸಮಿತಿಯನ್ನು ರಚಿಸಿ ಅಲ್ಲಿ ಎಲ್ಲರಿಂದ ಒಂದು ಅಭಿಪ್ರಾಯವನ್ನು ಕೇಳಿ ಒಂದು ನಿರ್ಧಾರಕ್ಕೆ ಬಂದಿದ್ದರೆ ಈ ರೀತಿಯ ಗೊಂದಲಗಳು ಉಂಟಾಗ್ತಾ ಇರಲಿಲ್ಲ. 2 ವರ್ಷಗಳ ಹಿಂದೆ ಹಂಸಲೇಖ ಅವರನ್ನು ದಸರಾ ಉದ್ಘಾಟನೆಗೆ ನಿಯುಕ್ತಿಗೊಳಿಸಿದಾಗ ಕೂಡ ಒಂದಿಷ್ಟು ವಿವಾದಗಳು ಕೇಳಿ ಬಂತು. ಅದಕ್ಕೆ ಕಾರಣ ಸರ್ಕಾರ ಅಲ್ಲ, ಆದರೆ ಸ್ವತಃ ಹಂಸಲೇಖ ಅವರು ಮಠಾಧೀಶರ ಬಗ್ಗೆ, ಧರ್ಮದ ಬಗ್ಗೆ ಕೆಲವು ಕಡೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅಂಥವರಿಂದ ಇಂಥದ್ದೊಂದು ಉತ್ಸವವನ್ನು ಉದ್ಘಾಟನೆ ಮಾಡಿಸ್ಬೇಕಾ ಅನ್ನುವ ಪ್ರಶ್ನೆಯನ್ನು ಜನ ಎತ್ತಿದ್ದು. ಇನ್ನು ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಹೇಳಿರುವ ಪುಷ್ಪಾರ್ಚನೆ ಹಾಗೂ ಆರತಿಗಳ ವಿಚಾರಕ್ಕೆ ಬಂದರೆ, ಮುಸ್ಲಿಮರಲ್ಲದೇ ಇರುವ ಕನ್ನಡದ ಸಾಹಿತಿಯೇ ಆಗಿರುವಂಥ ಬರಗೂರು ರಾಮಚಂದ್ರಪ್ಪನವರು 2006ರಲ್ಲಿ ದಸರಾ ಉದ್ಘಾಟನೆಗೆ ನಿಯುಕ್ತಗೊಂಡಾಗ ಅವರು ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಇದು ಜಾತ್ಯತೀತವಾಗಿರಬೇಕು, ಆದ್ದರಿಂದ ನಾನು ಚಾಮುಂಡೇಶ್ವರಿಯ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಪುಷ್ಪಾರ್ಚನೆ ದೀಪ ಬೆಳಗೋದು ಈ ಕೆಲಸವನ್ನು ನಾನು ಮಾಡೋದಿಲ್ಲ ಅಂತ ಹೇಳಿದ್ರು. ಆವತ್ತು ಅದು ಸುದ್ದಿ ಆಗಲಿಲ್ಲ, ವಿವಾದ ಆಗಲಿಲ್ಲ. ಇವತ್ತು ಒಬ್ಬ ಮುಸ್ಲಿಂ ಮಹಿಳೆ ಉದ್ಘಾಟನೆಯನ್ನು ಮಾಡುವಾಗ ಈ ಪ್ರಶ್ನೆ ಮುನ್ನೆಲೆಗೆ ಬಂದಿದೆ. ಸರ್ಕಾರ ಬಹುಶಃ ಬರಗೂರು ರಾಮಚಂದ್ರಪ್ಪನವರ ಉದಾಹರಣೆಯನ್ನು ಇಟ್ಕೊಂಡು ಇವತ್ತು ತನ್ನ ಒಂದು ಕ್ರಮವನ್ನು ಸಮರ್ಥಿಸಿಕೊಳ್ಬಹುದು. ಆದರೆ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಸಂಭ್ರಮದಿಂದ ಸಂತೋಷದಿಂದ ನಾವು ಆಚರಿಸಬೇಕಾದಂಥ ನಾಡಹಬ್ಬ ಅದರ ಆಚರಣೆ ನಡೆಯುವವರೆಗೂ ಈ ವಿವಾದದ ಒಂದು ಬಿಸಿಯಲ್ಲಿಯೇ ನಡೆಯುತ್ತೆ ಅನ್ನೋದು ಒಂದು ರೀತಿಯಲ್ಲಿ ಬೇಸರದ ಸಂಗತಿ. ಆದರೆ ಸಂಭ್ರಮದಿಂದ ಸಂತೋಷದಿಂದ ನಡಿಬೇಕಾಗಿರುವಂಥ ಇಂಥದ್ದೊಂದು ದೊಡ್ಡ ಉತ್ಸವ ಅದು ಪ್ರಾರಂಭವಾಗಿ ಮುಗಿಯುವವರೆಗೂ ಈ ಒಂದು ವಿವಾದ ತಣ್ಣಗಾಗುವಂಥ ಒಂದು ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈ ರೀತಿಯ ವಿವಾದದ ಬಿಸಿಯಲ್ಲಿಯೇ ಇಂಥದ್ದೊಂದು ಸಂಭ್ರಮವನ್ನು ಆಚರಿಸಬೇಕಾ ಅನ್ನುವ ಪ್ರಶ್ನೆ ನನ್ನದು. ಮೊದಲಿಗೆ ಈ ದಸರಾ ತನ್ನ ಪಾಡಿಗೆ ತಾನು ಅರಮನೆಯ ವತಿಯಿಂದ ನಡ್ಕೊಂಡು ಹೋಗ್ತಾ ಇತ್ತು, ಸರ್ಕಾರ ಕೂಡ ಅದರಲ್ಲಿ ಕೈ ಜೋಡಿಸ್ತಾ ಇತ್ತು. 1993ರಲ್ಲಿ ಲಾಥೂರ್ನಲ್ಲಿ ಒಂದು ಭೀಕರವಾದ ಭೂಕಂಪದಿಂದ ಅಸಂಖ್ಯಾತ ಜನ ಪ್ರಾಣ ಕಳ್ಕೊಂಡಾಗ, ದೇಶವಿಡೀ ದುಃಖದಲ್ಲಿದ್ದಾಗ ದಸರಾ ಆಚರಣೆಯನ್ನು ಮಾಡೋದು ಬೇಡ ಅನ್ನುವಂಥ ಒಂದು ಕೂಗೆದ್ದಿತ್ತು. ಅವತ್ತು ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಇಂಥದ್ದೊಂದು ಕೂಗನ್ನು ಅಡಗಿಸುವ ನಿಟ್ಟಿನಲ್ಲಿ ಡಾಕ್ಟರ್ Raj Kumar ಅವರನ್ನು ದಸರಾಗೆ ಅತಿಥಿಯಾಗಿ ಆಹ್ವಾನಿಸುವ ಮೂಲಕ ಎಲ್ಲರನ್ನೂ ತಣ್ಣಗಾಗಿಸಿದರು. ದೇಶದಾದ್ಯಂತ ಒಂದಲ್ಲ ಒಂದು ಘಟನೆಗಳು ನಡೀತಾನೆ ಇರುತ್ತೆ. ಆ ಘಟನೆಯ ಹಿನ್ನೆಲೆಯಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನು ಮಾಡಬಾರ್ದು, ದಸರಾ ಉತ್ಸವವನ್ನು ಮಾಡಬಾರ್ದು, ಈ ರೀತಿಯ ಕೂಗುಗಳು ಆಗಾಗ ಕೇಳಿ ಬರ್ತಾ ಇರುತ್ತೆ. ಆದರೆ the show must go on ಅಂತ ಪ್ರತಿಯೊಂದು ಕಾರ್ಯಕ್ರಮಗಳು ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಅಪಾರವಾದ ದುಃಖ ಇರುವಾಗ ಮನೆಯಲ್ಲಿ ಹೇಗೆ ನಾವು ಶುಭ ಕಾರ್ಯವನ್ನು ಆಚರಣೆ ಮಾಡೋದಿಲ್ವೋ ಅದೇ ರೀತಿಯಲ್ಲಿ ದೇಶದಲ್ಲಿ ಕೂಡ ಅಂಥದ್ದು ನಡೆದಾಗ ಮಾಡಬಾರದು ಅನ್ನೋದು ಕೆಲವರ ಒಂದು ಅಭಿಪ್ರಾಯ. ಈ ಹಿನ್ನೆಲೆಯಲ್ಲಿ ಅವತ್ತು ವೀರಪ್ಪ ಮೊಯ್ಲಿಯವರು Raj Kumar ಅವರನ್ನು ಕರೆಸಿದ್ರು. Raj Kumar ಅವರು ಬಹಳ ಭಾವುಕರಾಗಿ ಆ ಒಂದು ಸಂದರ್ಭವನ್ನು ನೆನೆಸ್ಕೊಂಡ್ರು. ತಾವು ಬಾಲ್ಯದಲ್ಲಿ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಹೆಗಲಿನ ಮೇಲೆ ಕೂತು ದಸರಾ ಉತ್ಸವವನ್ನು ನೋಡ್ತಾ ಇದ್ದಿದ್ದು, ಆ ಸಂದರ್ಭದಲ್ಲಿ ಸಂಜೆಯ ಹೊತ್ತು ಇದ್ದಕ್ಕಿದ್ದ ಹಾಗೆ ಇಡೀ ನಗರ ಅರಮನೆ ಜ್ವಾಜ್ವಲ್ಯಮಾನವಾಗಿ ಬೆಳಗಿದ್ದು, ದೀಪಗಳು ಬೆಳಗಿದ್ದು, ಆಗ ತಾವು ಒಂದು ರೀತಿಯಲ್ಲಿ ಭಯಾಶ್ಚರ್ಯಗಳಿಂದ ಅದನ್ನು ನೋಡಿದ್ದು, ಅಂಥದ್ದೊಂದು ದಸರಾವನ್ನು ಇವತ್ತು ಉದ್ಘಾಟಿಸುವಂಥ, ಅದಕ್ಕೆ ಅತಿಥಿಯಾಗಿ ಭಾಗವಹಿಸುವಂಥ ಒಂದು ಗೌರವ ನನಗೆ ಸಿಕ್ಕಿದೆ ಅಂತ ಬಹಳ ಭಾವಪೂರ್ಣವಾಗಿ ಹೇಳಿದರು. banumushtaq ಅವರು ಸಹ ಅದೇ ರೀತಿಯ ಒಂದು ಭಾವವನ್ನು ವ್ಯಕ್ತಪಡಿಸಿದ್ದಾರೆ. KRSನಲ್ಲಿ ಅವರ ತಂದೆಯವರು ಉದ್ಯೋಗದಲ್ಲಿದ್ದರು. ಆ ಸಂದರ್ಭದಲ್ಲಿ ತಂದೆಯವರ ಜೊತೆಯಲ್ಲಿ ತಾವು ದಸರಾ ನೋಡೋದಕ್ಕೆ ಬರ್ತಾ ಇದ್ದಿದ್ದಾಗಿ banumushtaq ಅವರು ಹೇಳ್ಕೊಂಡಿದ್ದಾರೆ. ಜೊತೆಗೆ ಮಹಾರಾಜರನ್ನು ಅಂಬಾರಿಯ ಮೇಲೆ ನೋಡಿ ಕಣ್ತುಂಬಿಕೊಂಡದ್ದನ್ನು ನೆನೆಸ್ಕೊಂಡಿದ್ದಾರೆ. ಜೊತೆಗೆ ಇಂಥದ್ದೊಂದು ಗೌರವವನ್ನು ಕೊಟ್ಟಿದ್ದಕ್ಕಾಗಿ ಅವರು ಕೃತಜ್ಞತೆಯನ್ನು ಕೂಡ ಹೇಳ್ಕೊಂಡಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ವಿವಾದವನ್ನು ಬೆಳೆಸದೆ ಇವತ್ತು ದೇಶಕ್ಕೆ ಅಗತ್ಯವಾಗಿರುವಂಥ ಒಂದು ಕೋಮು ಸೌಹಾರ್ದವನ್ನು ಕಾಪಾಡುವ ನಿಟ್ಟಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೇ ಇರುವ ಹಾಗೆ ದಸರಾವನ್ನು ಮುನ್ನಡೆಸಬೇಕಾದಂಥ ಜವಾಬ್ದಾರಿ ಸರ್ಕಾರಕ್ಕೂ ಇದೆ. ಇದರ ಬಗ್ಗೆ ಕೂಗನ್ನು ಎಬ್ಬಿಸ್ತಾ ಇರುವಂಥ ವೇದಿಕೆಗಳಿಗೂ ಇದೆ, ಜೊತೆಗೆ ಇಡೀ ದೇಶದ ನಾಗರಿಕರಿಗೂ ಸಹ ಇದೆ. ನಮ್ಮ ದೇಶ ವಿಶ್ವದಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ, ಇಡೀ ಪ್ರಪಂಚಕ್ಕೆ ಮಾದರಿಯಾಗಿ ಬೆಳೀತಾ ಇರುವಂಥ ಒಂದು ದೇಶ. ಈ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆ ಅನ್ನುವ ರೀತಿಯಲ್ಲಿ ಬೇಕಾದಷ್ಟು ಪ್ರದೇಶಗಳಿದೆ, ಬೇಕಾದಷ್ಟು ಪಂಥಗಳಿದೆ, ಧರ್ಮಗಳಿದೆ. ಎಲ್ಲರೂ ಒಟ್ಟಾಗಿ ಬಾಳಿದಾಗ ಮಾತ್ರ ಭಾರತೀಯತೆ ಅನ್ನುವ ಒಂದು ಪದಕ್ಕೆ ಅರ್ಥ ಬರುತ್ತೆ. ಯಾಕೆಂದರೆ ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ಅಥವಾ ಜಾತಿಯ ಆಧಾರದ ಮೇಲೆ, ಇನ್ನೊಂದು ಆಧಾರದ ಮೇಲೆ ನಾವು ದೇಶವನ್ನು ಒಡೆಯುವ ಕೆಲಸವನ್ನು ಯಾವತ್ತೂ ಮಾಡಬಾರ್ದು. ಹಾಗಂತ ಹೇಳಿ ಬೇರೆ ಧರ್ಮದವರನ್ನು ಬೇರೆಲ್ಲಿಗೋ ಕಳಿಸೋದಾಗಲಿ ಅಥವಾ ಬೇರೆಯದಾಗಿಯೇ ಪ್ರತ್ಯೇಕವಾಗಿ ಅವರನ್ನು ಇಟ್ಟು ನಾಡನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಸಾಧ್ಯವಿಲ್ಲ. ಅದು ಅವರೂ ಅರ್ಥ ಮಾಡ್ಕೋಬೇಕು, ನಾವು ಅರ್ಥ ಮಾಡ್ಕೋಬೇಕು. ಪರಸ್ಪರ ಹೊಂದಾಣಿಕೆಯಿಂದ ಸೌಹಾರ್ದತೆಯಿಂದ ಇದ್ದಾಗ ಮಾತ್ರವೇ ಒಂದು ದೇಶ ಮುನ್ನಡೆಯೋದಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಯಾರೋ ನಮಗೆ ಹೊರಗಿನಿಂದ ನಮ್ಮ ಮೇಲೆ ದಾಳಿ ನಡೆಸೋದು ಬೇಡ, ನಾವೇ ಒಳಗೆ ಕಚ್ಚಾಡಿಕೊಂಡು ನಮ್ಮ ದೇಶವನ್ನು ಹಾಳು ಮಾಡ್ಕೊತೀವಿ. ಅಂಥ ಕೆಲಸ ಆಗಬಾರ್ದು. ಯಾಕೆಂದರೆ ಇತ್ತೀಚೆಗೆ ಉತ್ತರ ಪ್ರದೇಶದಿಂದ ಒಂದು ಸುದ್ದಿ ಬಂದಿದೆ. ಅಲ್ಲಿ ಶುಭ ಸಮಾರಂಭಗಳಲ್ಲಿ ಬ್ಯಾಂಡ್ ಬಾರಿಸುವಂಥ ಗುಂಪುಗಳಿರ್ತವಲ್ಲ, ಅದು ಮುಸ್ಲಿಮರ ಗುಂಪುಗಳು ಹಿಂದೂ ದೇವರ ಹೆಸರುಗಳನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿ ಅದನ್ನು ಬದಲಾಯಿಸಿ ಅಂತ ಅವರ ಮೇಲೆ ಒತ್ತಡವನ್ನು ತರ್ತಾ ಇದ್ದಾರೆ. ಖಂಡಿತವಾಗಿಯೂ ಇದು ಸರಿಯಾದ ಒಂದು ಕ್ರಮ ಅಲ್ಲ. ಯಾಕೆಂದರೆ ನಮ್ಮ ಉತ್ತರ Karnataka ದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಎಷ್ಟೋ ನಿದರ್ಶನಗಳನ್ನು ನಾವು ನೋಡಿದ್ದೀವಿ. ಮುಸ್ಲಿಂ ಬ್ಯಾಂಡ್ ಸೆಟ್ಟಿನವರು ನಮ್ಮ ದೇವರ ಹೆಸರನ್ನು ಇಟ್ಕೊಂಡಿದ್ದಾರೆ ಅಂದರೆ ನಾವು ಸಂತೋಷ ಪಡಬೇಕೇ ಹೊರತು ಅದನ್ನು ಇಟ್ಕೋಬೇಡಿ ಅಂತ ಹೇಳೋದು ಖಂಡಿತವಾಗಿಯೂ ಒಂದು ಗೋಡೆ ಕಟ್ಟುವಂಥ ಕೆಲಸ. ಎಲ್ಲಿಯವರೆಗೆ ಗೋಡೆ ಕಟ್ಕೊಂಡು ಹೋಗೋಕ್ಕಾಗತ್ತೆ? ನಾನು ಆಗಲೇ ಹೇಳಿದ ಹಾಗೆ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಇವತ್ತು ಧರ್ಮ ಜಾತಿ ಇವೆಲ್ಲವೂ ತನ್ನ ಪಾಡಿಗೆ ತಾನು ನಶಿಸಿ ಹೋಗ್ತಾ ಇದೆ. ಆದರೆ ರಾಜಕಾರಣಿಗಳು, ಸಮಯ ಸಾಧಕರು ಇದನ್ನು ಮತ್ತಷ್ಟು ಮತ್ತಷ್ಟು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ಅವರ ಒಂದು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಗೋಡೆಯನ್ನು ಕಟ್ತಾ ಇದ್ದಾರೆ. ಇಲ್ಲದೇ ಇದ್ದರೆ ನಾವಿವತ್ತು ಯಾರನ್ನೇ ಭೇಟಿ ಮಾಡಿದಾಗ, ಯಾರದ್ದೇ ಒಂದು ಸ್ನೇಹವನ್ನು ಬಯಸಿದಾಗ, ಒಂದು ವ್ಯಾಪಾರವನ್ನು ಮಾಡುವಾಗ, ಜೊತೆಯಲ್ಲಿ ಕೆಲಸ ಮಾಡುವಾಗ ಅವರ ಜಾತಿ ಯಾವುದು, ಅವರ ಧರ್ಮ ಯಾವುದು ಅಂತ ನೋಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಅವರು ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದನ್ನು ನೋಡ್ತೀವಿ. ಅವರು ಅದೇ ರೀತಿಯಲ್ಲಿ ನಮ್ಮನ್ನು ನೋಡ್ತಾರೆ. ಅಂದರೆ ಪರಸ್ಪರ ಸ್ನೇಹ ಭಾವದಿಂದ ನಡ್ಕೊಂಡು ಹೋದಾಗ ಯಾವುದೇ ಜಾತಿ, ಮತ, ಧರ್ಮ ನಮಗೆ ಅಡ್ಡ ಬರೋದಿಲ್ಲ. ನೀವು ಮದುವೆ ಮಾಡ್ಕೋಬೇಕಾದಾಗ ನಿಮ್ಮ ಜಾತಿ, ನಿಮ್ಮ ಧರ್ಮದವರನ್ನೇ ಮದುವೆ ಮಾಡ್ಕೊಳ್ಳಿ. ಆದರೆ ಕೆಲಸಕ್ಕೆ ಹೋಗುವಾಗ ಒಂದು ಕೆಲಸದ ಸ್ಥಳದಲ್ಲಿ ಇಂಥವರೇ ಬೇಕು ಅಂಥವರೇ ಬೇಕು ಅಂತ ಹೇಳೋಕ್ಕಾಗಲ್ಲ. ಎಲ್ಲ ರೀತಿಯ ಜನರು ಇರ್ತಾರೆ. ಅದನ್ನೇ ನಾನು ಹೇಳಿದ್ದು ವಿವಿಧತೆಯಲ್ಲಿ ಏಕತೆ ಅಂತ. ಆ ಒಂದು ಏಕತೆಯನ್ನು ಕಾಪಾಡಿಕೊಂಡು ಹೋಗುವ ನಿಟ್ಟಿನಲ್ಲಿ ಈ ಒಂದು ವಿವಾದ ಮತ್ತಷ್ಟು ಬೆಳೆಯದೆ ಸಂತೋಷಕರವಾಗಿ ಮುಕ್ತಾಯವಾಗಲಿ ಎನ್ನುವ ಆಶಯದೊಂದಿಗೆ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.